ಉಪಾಸ್ಮಹೇ ನರಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಮಿಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶ್ರೀಮಠದ ಗುರು ಪರಂಪರೆ ಒಂದು ಲೆಕ್ಕದಲ್ಲಿ ಅನಾದಿ ಗುರು ಪರಂಪರೆ. ಅಂದರೆ ಆದಿಗುರುವಾಗಿ ಶ್ರೀಮನ್ನಾರಾಯಣನನ್ನು ಮತ್ತು ದಕ್ಷಿಣಾಮೂರ್ತಿಯನ್ನು ಹೇಳ್ತಾರೆ. ದಕ್ಷಿಣಾಮೂರ್ತಿ ಅಂದರೆ ಶಿವನ ಒಂದು ಅವತಾರ, ಜ್ಞಾನಾವತಾರ. ಅಲ್ಲಿಂದ ಬ್ರಹ್ಮ, ವಸಿಷ್ಠ ಹೀಗೆ ಪ್ರಾರಂಭ ಆಗ್ತದೆ. ಮುಂದೆ ಶಂಕರಾಚಾರ್ಯರು ಅದನ್ನು ಊರ್ಜಿತಾವಸ್ಥೆಗೆ ತಂದರು. ಶಂಕರಾಚಾರ್ಯರ ನಂತರ ಈ ಮಠದ ಇತಿಹಾಸದಲ್ಲಿ ಬರುವ ಹಾಗೆ ಭಾಸ್ಕರೇಂದ್ರ ಸರಸ್ವತಿಗಳು ಎಂಬ ಶಿಷ್ಯರು ಅವರಿಗೆ ಇದ್ದರು ಅಂತ. ಅವರ ಶಿಷ್ಯರು ವಿಶ್ವವಂದ್ಯ ಸರಸ್ವತಿಗಳು. ಹೀಗೆ ಶಂಕರಾಚಾರ್ಯರಿಂದ ಈ ಪರಂಪರೆ ಕಾಶಿಯಲ್ಲಿ ಪ್ರಾರಂಭಗೊಂಡಿತು. ಆಮೇಲೆ ದಕ್ಷಿಣಕ್ಕೆ ಬಂದು ಉಜ್ಜಯಿನಿಯಲ್ಲಿ ದೀರ್ಘಕಾಲ ಇತ್ತು. ಅಲ್ಲಿಂದ ಗೋಕರ್ಣ, ಕಡತೋಕೆ, ಸಹಸ್ರಲಿಂಗ ಮತ್ತು ಇಂದಿನ ಸ್ವರ್ಣವಲ್ಲಿ, ಹೀಗೆ ಗುರು ಪರಂಪರೆ ಇತಿಹಾಸ ಹೀಗೆ ಹೇಳ್ತದೆ. ವಿಶೇಷವಾಗಿ ಗೋಕರ್ಣ, ಕಡತೋಕೆ ಮತ್ತು ಸಹಸ್ರಲಿಂಗ ಮಠಗಳ ಬಗ್ಗೆ ಇತ್ತೀಚೆಗೆ ಒಳ್ಳೊಳ್ಳೆ ದಾಖಲೆಗಳು ಸಿಕ್ಕಿದ್ದಾವೆ. ಸಹಸ್ರಲಿಂಗಕ್ಕೆ ಬಂದಾಗಿನಿಂದ ಇಂದಿನವರೆಗಿನ ಎಲ್ಲ ದಾಖಲೆಗಳು ದಿನಾಂಕಗಳಿಗೆ ಅನುಸಾರವಾಗಿ ಜೋಡಣೆ ಮಾಡಲಿಕ್ಕೆ ಸುಲಭ ಆಗುವಷ್ಟು ಮಟ್ಟಿಗೆ ದಾಖಲೆಗಳು ಸಿಗ್ತವೆ. ಐತಿಹಾಸಿಕವಾಗಿ ಒಂದಷ್ಟು ಸಮಸ್ಯೆಗಳು ಅಂದರೆ ಗೊಂದಲಗಳು ಇದ್ದಾವೆ. ಇತಿಹಾಸಕಾರರೊಳಗನೆ ಭಿನ್ನ ಅಭಿಪ್ರಾಯಗಳು ಇದ್ದಾವೆ. ಒಂದು ಸಾಮಾನ್ಯ ಅಭಿಪ್ರಾಯದಂತೆ ಈಗ 53 ಗುರುಗಳಾಗಿದ್ದಾರೆ, ನಾವು 54ನೇವರು ಅಂಥೇಳಿ ನಿರ್ಧಾರ ಮಾಡಿದ್ದಾರೆ. ಶಂಕರ ಭಗವತ್ಪಾದರ ಅದ್ವೈತ ತತ್ವ ಪ್ರಚಾರಕ ಒಂದು ಗುರು ಪರಂಪರೆ ಇದು. ಈ ಪರಂಪರೆಯಲ್ಲಿ ಸನ್ಯಾಸ ದೀಕ್ಷೆಯ ಕುರಿತು ಹೇಳುವುದಾದರೆ, ಯದಹರೇ ವಿವರಜೇತ್ ತದಹರೇ ಪ್ರವ್ರಜೇತ್. ವೈರಾಗ್ಯವೇ ಸನ್ಯಾಸಕ್ಕೆ ಮೂಲಭೂತ ಅವಶ್ಯಕತೆ. ಮತ್ತು ಇನ್ನು ಬೇರೆ ಬೇರೆ ಗುಣಗಳನ್ನು ಹೇಳಿದ್ದಾರೆ. ಶಮ, ದಮ ಇತ್ಯಾದಿ ಗುಣಗಳಿರಬೇಕು ಅಂತಲೂ ಹೇಳ್ತಾರೆ. ಶಮ ಅಂದರೆ ಮನಸ್ಸಿನ ನಿಗ್ರಹ, ದಮ ಅಂದರೆ ಇಂದ್ರಿಯಗಳ ನಿಗ್ರಹ. ಮತ್ತು ತಾನು ಮುಕ್ತಿಯನ್ನು ಹೊಂದಬೇಕು, ಮುಮುಕ್ಷುತ್ವ ತನಕ ತಾನು ಮುಕ್ತಿಯನ್ನು ಹೊಂದಬೇಕು ಅನ್ನೋ ಉತ್ಕಟ ಆಕಾಂಕ್ಷೆ ಇರಬೇಕು. ಅದೆಲ್ಲ ಇದ್ದವನು ಸನ್ಯಾಸ ದೀಕ್ಷೆ ಪಡೀಲಿಕ್ಕೆ ಅರ್ಹನಾಗ್ತಾನೆ. ಈ ಮಠ ಪರಂಪರೆಯಲ್ಲಿ ಅದನ್ನು ಹಳೆಯ ಪದ್ಧತಿ ಅಂತ ಈಗಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಒಂದು ದೀಕ್ಷೆಯ ಕಾರ್ಯಕ್ರಮ ಈಗ ನಮ್ಮ ಮಠದಲ್ಲಿ ಸನ್ನಿಹಿತವಾಗಿದೆ. ಶ್ರೀ ನಾಗರಾಜ್ ಭಟ್ರವರು ಎಲ್ಲ ರೀತಿಯ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಮತ್ತು ಮಾನಸಿಕ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಮಠಕ್ಕೆ ಶ್ರೀಗಳವರು ಆಯ್ಕೆ ಆಗಬೇಕು ಅಂತಿದ್ದರೆ ಅದಕ್ಕೊಂದು ಪದ್ಧತಿ ಇದೆ. ಆಗಲೇ ಹೇಳಿದ ಹಾಗೆ ವೈರಾಗ್ಯ ಮೊಟ್ಟ ಮೊದಲು ಇರಬೇಕು, ಗಟ್ಟಿಯಾದ ವೈರಾಗ್ಯ ಇರಬೇಕು. ಆಮೇಲೆ ಜನ್ಮ ಕುಂಡಲಿಯಲ್ಲಿ ಅಂದರೆ ಅವರ ಜಾತಕದಲ್ಲಿ ಸ್ಪಷ್ಟವಾದ ಗ್ರಹಕೂಟಗಳ ಒಂದು ಯೋಗ ಇರಬೇಕು. ಸನ್ಯಾಸದ ಯೋಗಗಳು ಬೇರೆ ಬೇರೆ ಇರ್ತವೆ, ಅಂಥ ಯೋಗಗಳು ಇರಬೇಕು. ಪ್ರಬಲ ಯೋಗ ಇದ್ದರೆ ಅತ್ಯಂತ ಉತ್ತಮ ಯತಿಗಳಾಗ್ತಾರೆ. ಇದು ಹಿಂದೆಲ್ಲ ಕಂಡ ಅನುಭವಕ್ಕೆ ಬಂದ ವಿಷಯ ಅದು. ಸಾಮಾನ್ಯ ಮಧ್ಯಮ ಮಟ್ಟದ ಯೋಗ ಇದ್ದರೆ ಸ್ವಲ್ಪ ಮಧ್ಯಮ ಮಟ್ಟದ ಸಾಧಕರಾಗ್ತಾರೆ ಅವರು. ಅದಕ್ಕೂ ಕೆಳಮಟ್ಟದ ಯೋಗ ಇದ್ದರೆ ಅದು ಒಳ್ಳೆಯದಲ್ಲ. ಅದನ್ನು ಆಳವಾದ ಜ್ಯೋತಿಷಿಗಳು ತಿಳಿದು ಹೇಳ್ತಾರೆ ಅದನ್ನು. ಇದರ ಒಂದು ಚಿಂತನೆ ಇರ್ತದೆ. ಅದಲ್ಲದೆ ಮಠದಲ್ಲೇ ಇದ್ದು ಅನೇಕ ವರ್ಷಗಳ ಕಾಲ ನಡತೆ ಹೇಗಿದೆ ಅನ್ನೋದು ಪರಿಶೀಲನೆ ಮಾಡೋದಿರ್ತದೆ. ಹಾಗೆ ಪರಿಶೀಲನೆ ಆದ ನಂತರ ನಿರ್ಣಯಕ್ಕೆ ಬರೋದು ಯಾವಾಗಲೂ ಪದ್ಧತಿನೇ ಹಾಗೆ. ಈಗ ನಾವು ನಾಗರಾಜ್ ಭಟ್ರ ನಿರ್ಣಯ ಮಾಡುವಾಗಲೂ ಅದನ್ನು ಇಟ್ಕೊಂಡಿದ್ದೇವೆ. ಈ ನಿರ್ಣಯಕ್ಕೆ ಬರೋಕ್ಕೆ ಮುಂಚೆ ಇನ್ನೂ ಬೇರೆ ಹೆಸರುಗಳೆಲ್ಲ ಬಂದಿದ್ವು ಇಲ್ಲಿ. ಅವರಿಗೂ ಅದೇ ನಾವು ಮಾಡ್ತಿದ್ವಿ. ಒಮ್ಮೆ ಅವರ ಹೆಸರು ಮುಂದೆ ಬಂದಿದ್ದಿದ್ರೆ ಇಲ್ಲಿ ಇರಬೇಕು, ಕೆಲವು ಕಾಲ ಇಲ್ಲಿ ಅಧ್ಯಯನ ಮಾಡಬೇಕು ಅಂತೇಳಿ ಮಾಡ್ತಿದ್ವಿ. ನಾಗರಾಜ್ ಭಟ್ರ ಸಹಜವಾಗಿ ಆಗ್ಬಿಟ್ಟಿದೆ ಅದು. ಮತ್ತು ನಾವು ಅವ್ರನ್ನ ದೀರ್ಘಕಾಲದಿಂದ ಗಮನಿಸ್ತಾನೂ ಇದ್ದೀವಿ. ಒಟ್ಟಾರೆ ವೈರಾಗ್ಯ, ಜನ್ಮಕುಂಡಲಿ ಒಂದು ಸನ್ಯಾಸ ಯೋಗ ಇರೋದು, ಮತ್ತು ಒಳ್ಳೆಯ ನಡತೆ, ಇವುಗಳೆಲ್ಲ ಆ ಒಂದು ಅರ್ಹತೆಯ ಅಂಶಗಳು ಅಂಥೇಳಿ ಈ ತನಕ ಹಾಗೆ ನಡ್ಸ್ಕೊಂಡು ಬಂದಿದ್ದಾರೆ. ಈಗಲೂ ಹಾಗೆ ಮಾಡಿದ್ದೇವೆ. ಇಷ್ಟು ಬೇಗ ಉತ್ತರಾಧಿಕಾರಿ ನೇಮಕ ಆಗಬೇಕು ಅಂತ ಯಾಕೆ ನಿಮ್ಗೆ ಅನಿಸ್ತು ಅಂತ ನಮ್ಗೆ ಬಹಳ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಎಲ್ಲರೂ ಕೇಳೋ ಮೊದಲನೇ ಪ್ರಶ್ನೆನೇ ಇದು.
ನಿಜ. ಯಾಕಂತಂದರೆ ಒಬ್ಬ ಒಳ್ಳೆಯ ಶಿಷ್ಯನ ಮಾಡಬೇಕು ಅನ್ನೋ ಪ್ರಸ್ತಾವನೆಯನ್ನು ನಾವಾಗಿಂದೇ ಇಟ್ಟಿದ್ದೇವೆ. ಯಾರೋ ಇದಾಗಬೇಕಲ್ಲ ಅಂಥೇಳಿ ವಿನಂತಿ ಮಾಡಿದ್ರಿಂದ ನಾವು ಪ್ರಸ್ತಾಪ ಇಟ್ಟಿದ್ರ, ನಾವಾಗಿ ಸ್ವಂತ ಇಚ್ಛೆಯಿಂದಲೇ ಇಟ್ಟಿದ್ದೇವೆ. ಅದಕ್ಕೆ ದೈವಿ ಪ್ರೇರಣೆ, ಹಿರಿಯರ ಒಂದು ಪ್ರೇರಣೆ ಕಾರಣ ಅದಕ್ಕೆ. ಮತ್ತು ಯೋಗ್ಯವಾದ ವ್ಯಕ್ತಿ ಸಿಕ್ಕವಾಗ ಅದನ್ನು ಮಾಡಿಕೊಳ್ಬೇಕು. ಯಾಕಂದರೆ ಈಗಿನ ವಾತಾವರಣದಲ್ಲಿ ಯೋಗ್ಯ ವ್ಯಕ್ತಿಗಳು ಸಿಕ್ಕೋದು ಬಹಳ ಕಷ್ಟ. ಅನೇಕ ಮಠಗಳು ಯೋಗ್ಯ ವ್ಯಕ್ತಿಗಳು ಸಿಕ್ಕದೆ ಖಾಲಿಯಾಗಿದ್ದಾವೆ ಇವತ್ತು. ಅಂಥ ಒಂದು ಸ್ಥಿತಿ ನಮ್ಮ ಮಠಕ್ಕೆ ಬರಬಾರ್ದು ಅನ್ನೋದು ನಾವು ಬಹಳ ದಿವಸದಿಂದ ಇರುವ ಒಂದೊಂದು ಕಳಕಳಿಯಾಗಿತ್ತು. ಹಾಗಾಗಿ ಅರ್ಹ ವ್ಯಕ್ತಿ ಸಿಕ್ಕಾಗ ನಾವು ಅದನ್ನು ಮಾಡ್ಕೊಂಡ್ಬಿಡ್ಬೇಕು ಅನ್ನೋದು, ಅದು ಕೂಡ ನಾವು ಬೇಗ ಮಾಡೋದಕ್ಕೆ ಒಂದು ಇನ್ನೊಂದು ಕಾರಣ. ಮತ್ತು ಸರಳವಾದ ಒಂದು ವಿಷಯ ನೋಡಿ, ಈಗ ದಂಪತಿಗಳು ಬೇಗ ವಿವಾಹ ಆಗಿ ಬೇಗ ಮಕ್ಕಳನ್ನ ಪಡಿಬೇಕು. ಬೇಗ ಮಕ್ಕಳನ್ನ ಪಡೆದ್ರೆ ಏನು ಪ್ರಯೋಜನ? ಆ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ದೀರ್ಘಕಾಲ ತನಕ ಮಾರ್ಗದರ್ಶನ ಕೊಡ್ಲಿಕ್ಕೆ ಆಗ್ತದೆ. ಮತ್ತು ಬೇಗ ಅವನಿಗೆ ಜವಾಬ್ದಾರಿ ಹಸ್ತಾಂತರ ಮಾಡ್ಲಿಕ್ಕೆ ಆಗ್ತದೆ. ವಯಸ್ಸಾದ್ಮೇಲೆ ಮಕ್ಕಳು ಪಡೆದ್ರೆ ಇವನು ಮುದುಕನಾಗೋತ್ತಿ ಇವನು ಅವನಿನ್ನು ಬೆಳವಣಿಗೆನೇ ಹೊಂದಿರೋದಿಲ್ಲ. ಅವನಿಗೆ ಸರಿಯಾದ ಮಾರ್ಗದರ್ಶನವೂ ಸಿಕ್ಕೋದಿಲ್ಲ, ಸಕಾಲ ಜವಾಬ್ದಾರಿ ಹೊತ್ಕೊಳ್ಳೋಕ್ಕೂ ಅವನ ಹತ್ರ ಮಗನ ಹತ್ರ ಆಗೋದಿಲ್ಲ. ಹಾಗೆ ಇದು ಕೂಡ ಸಕಾಲದಲ್ಲಿ ನಾವು ಉತ್ತರಾಧಿಕಾರಿಯಾಗಿ ಮುಂದೆ ತಂದುಬಿಟ್ರೆ ಅವ್ರಿಗೆ ಸರಿಯಾದ ಮಾರ್ಗದರ್ಶನವೂ ಸಿಗ್ತದೆ ದೀರ್ಘಕಾಲ. ಮತ್ತು ಅವರಿಗೆ ಸಾಕಷ್ಟು ಪ್ರವಣತೆ ಇರುವಾಗಲೇ ಜವಾಬ್ದಾರಿ ವಹಿಸ್ಲಿಕ್ಕೂ ಅನುಕೂಲ ಆಗ್ತದೆ. ಹೀಗಾಗಿ ಹೇಗೆ ಒಬ್ಬ ಗೃಹಸ್ಥನಿಗೆ ಬೇಗ ಮಗ ಹುಟ್ಟಬೇಕೋ ಹಾಗೆ ಇದು ಕೂಡ. ಈ ಕುರಿತು ಸನ್ಯಾಸ ಗ್ರಹಣದ ಕಾರ್ಯಕ್ರಮಗಳು 18ರಿಂದ ಪ್ರಾರಂಭ ಆಗಿ 5 ದಿನ ನಡಲಿಕ್ಕಿದ್ದಾವೆ. ವಾಸ್ತವಿಕವಾಗಿ ಇಲ್ಲಿರೋದು 3 ದಿನದ ಕಾರ್ಯಕ್ರಮ, ನಾವು ಅದನ್ನು 5 ದಿನಕ್ಕೆ ವಿಸ್ತಾರ ಮಾಡಿದ್ದೇವೆ ಅಷ್ಟೇ. ಅಂದರೆ ರುದ್ರದ ಅನುಷ್ಠಾನ ಮತ್ತು ಗಾಯತ್ರಿ ಅನುಷ್ಠಾನ ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡಿದ್ದರಿಂದ 5 ದಿನಕ್ಕೆ ಅದನ್ನು ವಿಸ್ತಾರ ಮಾಡಿದ್ದೇವೆ. ಇದರಲ್ಲಿ 18ಕ್ಕೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಅವತ್ತು ಅನೇಕ ಪ್ರಾಯಶ್ಚಿತ್ತ ಕರ್ಮಗಳು ಮತ್ತು ಗಾಯತ್ರಿ ಹವನ ಇರ್ತದೆ. ಹಾಗೆ 19ಕ್ಕೆ ಸೋಮವಾರ ದಿವಸ ರುದ್ರ ಹವನ ಇರ್ತದೆ. ಹಾಗೆ 20ಕ್ಕೆ ಏಕಾದಶಿ ದಿವಸ, ಆ ದಿವಸ ಅಷ್ಟಶ್ರಾದ್ದ ಅನ್ನೋದು ಇರ್ತದೆ. ಹಾಗೆ 21 ಮತ್ತು 22 ಸನ್ಯಾಸ ಗ್ರಹಣದ ಕಾರ್ಯಕ್ರಮಗಳು, ಮುಖ್ಯವಾದ ಕಾರ್ಯಕ್ರಮಗಳು ಆ 2 ದಿನ ಇರ್ತವೆ. 22ನೇ ತಾರೀಕು ಮಾಘ ಶುಕ್ಲ ತ್ರಯೋದಶಿ ಗುರುವಾರ ದಿವಸ ಅವರ ಸನ್ಯಾಸ ಗ್ರಹಣದ ಕಾರ್ಯಕ್ರಮಗಳು ಪೂರ್ತಿ ಪ್ರಕ್ರಿಯೆ ಮುಗೀತದೆ. ಇದೇ ದಿನಗಳಲ್ಲಿ ಅಥರ್ವಶೀರ್ಷ ಹವನ, 1000 ಅಥರ್ವಶೀರ್ಷ ಹವನ, ಶತಚಂಡಿ ಹವನ ಮತ್ತು ಅಕ್ಷರಾಯುತ ಲಕ್ಷ್ಮೀ ನರಸಿಂಹ ಜಪ ಮತ್ತು ಹವನ. ಅಕ್ಷರಾಯುತ ಅಂದರೆ 3,20,000. ಹೀಗೆ ಈ ಕಾರ್ಯಕ್ರಮಗಳು 5 ದಿನ ಇದ್ದಾವೆ. ಅನೇಕ ಯತಿಗಳು ನಾವು ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಿದ್ದೇವೆ.
ಇದು ಯತಿಗಳ ಕಾರ್ಯಕ್ರಮ ಆದ್ದರಿಂದ ಯತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಅದಕ್ಕೆ ಶೋಭೆ ಹೆಚ್ಚು, ಮತ್ತು ಹೊಸ ಯತಿಗಳಿಗೆ ಅವದ್ದೆಲ್ಲ ಆಶೀರ್ವಾದ ಸಿಗ್ತದೆ ಅನ್ನೋದು. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಅನೇಕ ಜನ ಯತಿಗಳು ಇಲ್ಲಿ ಇದ್ದವರೆಲ್ಲರೂ ಖುಷಿಯಿಂದ, ಬಹಳ ಖುಷಿಯಿಂದ ಒಪ್ಪಿದ್ದಾರೆ. ನಾವು ಫೋನ್ ಮಾಡಿದ ತಕ್ಷಣ ಮೊದಲನೇ ಕರೆಗೇನೆ ಸಿಕ್ಕಿ ಎಲ್ಲರೂ ಒಪ್ಪಿಟ್ಟಿದ್ದಾರೆ. ಹೀಗಾಗಿ ಅನೇಕ ಜನ ಯತಿಗಳು ಮತ್ತು ಅನೇಕ ಜನ ಗೌರವಾನ್ವಿತರು, ಸಚಿವರು, ಕೇಂದ್ರ ಸಚಿವರು, ರಾಜ್ಯ ಸಚಿವರು ಕೂಡ ಭಾಗವಹಿಸ್ತಾರೆ. ಒಟ್ಟಾರೆ ಎಲ್ಲ ಶಿಷ್ಯ ಭಕ್ತರ ಜನರ ಅಭಿಮಾನದ ಕಾರ್ಯಕ್ರಮ ಈ 5 ದಿನಗಳ ಕಾರ್ಯಕ್ರಮ. ಭಗವಂತನ ಕೃಪೆಯಿಂದ ಅದು ಸಾಂಗೋಪಾಂಗವಾಗಿ ಚಂದವಾಗಿ ನೆರವೇರಲಿ ಅಂತ ಹಾರೈಸ್ತೇವೆ. ಮತ್ತು ಎಲ್ಲ ಶಿಷ್ಯ ಭಕ್ತ ಜನರು ಆಮಂತ್ರಣ ಸಿಕ್ಕಿದೋ ಸಿಕ್ಕಿಲ್ವೋ, ಏನಾದರೂ ವ್ಯತ್ಯಾಸ ಆಗಿದ್ದೋ ಗೊತ್ತಿಲ್ಲ, ಎಲ್ಲರೂ ಕಾರ್ಯಕ್ರಮಕ್ಕೆ ಹಾರ್ದಿಕತೆಯನ್ನು ಶ್ರದ್ಧೆಯನ್ನು ಬರಬೇಕು ಅಂತ ಈ ಮೂಲಕ ಆಮಂತ್ರಿಸ್ತಾ ಇದ್ದೇವೆ. ಹರಿ ಓಂ.